ಅಲ್ಲಿ ಮೀನಂದರೆ ಒಂದು ಫುಲ್ ಹಾಕಿದರೆ ಒಂದು ನಲ್ವತ್ತು ಟನ್ ತನಕ ಮೀನು ಹಿಡಿಬೋದು, ನಲ್ವತ್ತು ನಲ್ವತ್ತೈದು. ಇದು ಇದು ಬ್ಯಾಟ್ ಮೀನು ಅಂತ, ಬ್ಯಾಟ್ ಮೀನು ಅಂತ ಇದು.
ಎಂತ ಮೀನು ಸಿಕ್ಕಿದೆ? ಎಷ್ಟು ಕೆಜಿ ಬಂದಿದೆ ಇವಾಗ?
ಈಗ ಒಂದು ಎಂಬತ್ತು ಕೆಜಿ ಇರ್ಬೋದು ಇದು.
ಓಕೆ.
ಏಳು ತೊಂಬತ್ತೇಳು ಏಳು ಏಳು ಏಳು.
ಮೀನು ಈಗ ಬಂದದ್ದು, ಈಗ ಬಟ್ಟೆಗೆ ಹಾಕ್ತಾರೆ ಇಲ್ಲಿ.
ಒಂದೊಂದು ಬಾಕ್ಸಲ್ಲಿ ಮೂವತ್ತು ಕೆ ಜಿ ತನಕ ಮೀನು ಬರ್ತದೆ.
ಓಕೆ.
ಇರಬೇಕು, ಹಾಗಾಗಿ ಫ್ರೆಶ್ ಇರ್ತದೆ.
ಹಿಂಗೆ ಗಟ್ಟಿ ಇದ್ರೆ ಇದು ಫ್ರೆಶ್ ಅಂತ.
ಇದು ಕೋಲ್ಡ್ ಉಂಟಲ್ಲ ಮೀನು, ಮೀನು ತುಂಬ ಕೋಲ್ಡ್ ಉಂಟು.
ಓಕೆ.
ಅದು ನಾವು ಎಷ್ಟಾದರೂ ಇದು ಇದಾಗುದಿಲ್ಲ, ಹಾಳಾಗುದಿಲ್ಲ ಮೀನು.
ಹಾಳಾಗಲ್ಲ, ಎಷ್ಟು ದಿನ ಬೇಕಾದ್ರೂ ಇಡ್ಬೋದು, ಇಲ್ಲಿ ಬರೋವರೆಗೂ ಇರುತ್ತೆ.
ಹಾಳಾಗುದಿಲ್ಲ.
ಓಕೆ. ಇವಾಗ ಈಗ ಮೇಲೆ ತೆಗ್ದಾದ್ಮೇಲೆ ಐಸ್ ಎಲ್ಲ ಫುಲ್ ತೆಗ್ದೇ ಕೊಡೋದು, ವಾಶ್ ಮಾಡಿ ಎಲ್ಲ.
ಹೌದು, ವಾಶ್ ಮಾಡಿ ಕೊಳಿತೇವೆ, ಐಸ್ ಎಲ್ಲ ತೆಗಿಬೇಕು ಅದರದ್ದು. ಅದು ನೀರು ಬಿಟ್ಟೆಲ್ಲ ಕ್ಲೀನ್ ಮಾಡ್ತಾರೆ ಅದನ್ನು. ನಾವು ಕ್ಲೀನ್ ಮಾಡಿ ಇಡ್ತೇವೆ, ಕ್ಲೀನ್ ಮಾಡಿ ಇಡ್ತೇವೆ. ಆದರೆ ಈಗ ಐಸ್ ಇದ್ದದನ್ನು ಅವ್ರು ನೀರು ಮಾಡಲಿಕ್ಕೆ ನೀರು ಬಿಡೋದು ಅದಕ್ಕೆ. ಹೌದು.
ಇಪ್ಪತ್ತೈದು ಕೆ ಜಿವರೆಗೆ ಬರ್ತದೆ ಒಂದು ಬುಟ್ಟಿಯಲ್ಲಿ. ಬುಟ್ಟಿ ಹಾಕಿ ಐಸ್ ಹಾಕಿ ಇಡ್ತಾರೆ ಬಾಕ್ಸಿಗೆ.
ಓಕೆ.
ಸ್ಟೋರೇಜ್ ಅಲ್ಲಿ ಇಡ್ತಾರೆ ಮೀನೆಲ್ಲ ಸಿಕ್ಕಿದ್ದು.
ನಮಗೀಗ ಎರಡು ಲಕ್ಷದ್ದು ಮೀನು ಸಿಕ್ಕಿದೆ ಅಲ್ಲ, ಇದು ಸಹ ಜಾಸ್ತಿ ಇವತ್ತಿರೋದು ಒಂದು ಟನ್ ಚಿಲ್ಲರ್ ಚಮ್ಮನ್ ಮೀನೇ ಇರೋದು. ಮತ್ತು ಬಂಗಡೆ ಎಲ್ಲ ತುಂಬ ಕಮ್ಮಿ.
ಮಲ್ಪೆ ಬಂದರಿಗೆ ಬಂದಿದ್ದೀವಿ. ಫಿಶ್ ಫಿಶ್ ಮಾರ್ಕೆಟ್, ಏಷ್ಯಾದ ಎರಡನೇ ಅತಿ ದೊಡ್ಡ ಮೀನಿನ ಮಾರುಕಟ್ಟೆ, ಮತ್ತು ಅದ್ರ ಜೊತೆಗೆ ಮೀನಿನ ಬಂದರು ಕೂಡ ಹೌದು. ನೋಡೋಣ ಯಾವ ರೀತಿ ವ್ಯಾಪಾರ ನಡೆಯುತ್ತೆ, ಹೇಗೆ ಏನು ಅಂತೆಲ್ಲ ಹೇಳಿ. ಎಂತ ಇದು ಸಿಕ್ಕಿರೋದು? ಸ್ಟಾರ್ ಫಿಶ್,
ತೊರಕೆ ಮೀನು.
ಸ್ಟಾರ್ ಫಿಶ್
ತೊರಕೆ ಅಂತ ದೊಡ್ಡ ಮೀನು ಅದು. ತೊರಕೆನಾ ಏನ ಕೆಡೆ ಪುದರಿನ ಕಿಡ ಕಿಡ ನಮಗೆ ಒಂದೇ.
ಎಷ್ಟು ಕೆಜಿ ಇದೆ?
ಹಾಲು ಭಯಂಕರ ಬರ್ತದೆ.
ಐವತ್ತರವತ್ತು ಕೆಜಿ. ಏನು ಸ್ಟಾರ್ ಫಿಶ್?
ಸಾರಲ್ಲ, ಇದು ಎಂತ ಸ್ಟಿಂಗ್ ಅಂತ ಹೇಳ್ತೇವೆ.
ಓಕೆ. ಕೆಜಿ ಎಷ್ಟು ಇವಾಗ?
ಇದು ninety seven hundred rupees hundred rupees per K G.
Ninety seven hundred rupees Okay. ಇಷ್ಟು ದೊಡ್ಡದು ತುಂಬಾ, ಓಕೆ.
ಇದಕ್ಕಿಂತ ದೊಡ್ಡದು ಬರ್ತದೆ.
ಇವತ್ತು ಸಿಕ್ಕಿರೋದು ಇದೇನೆ. ಅಂದ್ರೆ ಇದು ಹರಾಜುನ ಅಥವಾ ನೀವೇ ತಗೋ?
ಹರಾಜು ಮಾಡೋದು.
ಓಕೆ. ಎಷ್ಟಿಂದ ಸ್ಟಾರ್ಟ್ ಮಾಡ್ತೀರಾ, ಹೇಗೆ ಹರಾಜು ಮಾಡ್ತೀರಾ?
ಅದೊಂದು ಏಯ್ಟಿ ರುಪೀಸ್ ಅಂತ
ಒಂದ್ಸತಿ ತೋರಿಸ್ಲಿ ಹರಾಜು ಹೆಂಗ್ ಮಾಡುತ್ತೆ ಅಂತ.
ಎಣ್ಪತ್ತೈದು ಎಣ್ಪತ್ತೈದು ಆಜಿ ಎಣ್ಪತ್ತೇಳು ಎಡಮ ಎಣ್ಪತ್ತರ್ಮ ಸೊನ್ಪ ರೂಪಾಯಿ ಸೊನ್ಪ ಸೊನ್ಪತ್ತೈನು ಸೊನ್ಪತ್ತೈನು ಆಜಿ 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 ಏಳು ಸೊನ್ಪತ್ತೇಳು ಏಳು ಏಳು ಕೆ ಜಿಗೆ ಸೊನ್ಪತ್ತೇಳು ಏಳು ತೊಂಬತ್ತೇಳು ಏಳು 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 ಸೊನ್ಪತ್ತೇಳು ಏಳು ಏಳು ಏಳು.
ಓಕೆ.
ಇವ್ರೇನ ಇವರೆಲ್ಲ ಅಷ್ಟು ಮಾಡಿದ್ದು ಎಷ್ಟು?
ಹಾ, ಇವರು ಮೀನುಗಾರಿಕೆ ಮೀನು ತಗೊಳ್ಳು.
ತೊಂಬತ್ತೇಳು ರೂಪಾಯಾ?
ಹಾ, ಕೆಜಿಗೆ ಮಾತಾಡ್ಸಿ ಮತ್ತೆ.
ಕೆಜಿಗೆ ತೊಂಬತ್ತೇಳು ರೂಪಾಯಿ ಕೆಜಿಗೆ.
ಈ ಮೀನು ನಿಮ್ಗೇನೆ?
ಹೌದು,
ಅಂದ್ರೆ ಡೈಲಿ ಇದೇ ರೀತಿಯಾಗಿ ಹರಾಜು ಪ್ರಕ್ರಿಯೆಯಲ್ಲಿ ತಗೋತೀರಾ?
ಹರಾಜು ಆಗ್ತದೆ. ಹೌದು ಹೌದು ಹೌದು.
ಯಾಕೆ ಇದೇ ಮೀನು ತಗೊಂಡ್ರಿ ನೀವು, ಚಿಕ್ಕದೆಲ್ಲ ತಗೊಳ್ಳೋದು ಬಿಟ್ಟು?
ಚಿಕ್ಕದು ತಗೊಳ್ತೇವೆ.
ಹಾ,
ಈ ಮೀನು ಒಂದು ಅಪರೂಪಕ್ಕೆ ಬರೋದು ಇದು.
ಓಕೆ.
ಇದು ಅಪರೂಪ, ಇದು ಅದರದ್ದು ಸ್ಲೈಸ್ ಮಾಡ್ತಾರೆ, ಸರ ಟೈಪು.
ಹಾಂ ಹಾಂ,
ಅದನ್ನು ಅದು ಒಂದು ಕೆ ಜಿ ಲೆಕ್ಕ ಸರ ಎಲ್ಲ ಮಾಡ್ತಾರೆ ಹಾಗೆ.
ನಿಮ್ದು ಫಿಶ್ ಅಂಗಡಿ ಉಂಟಾ?
ಅಂಗಡಿ ಇಲ್ಲ,
ಮತ್ತೆ ನೀವು ತಗೊಂಡೋಗಿದ್ದು ಮನೇಲೆಲ್ಲ ಮಾಡ್ತೀರಾ ಹೆಂಗೆ?
ಮನೆಯಲ್ಲಲ್ಲಪ್ಪ, ನಾವು ಇಲ್ಲಿ ಹೋಲ್ಸೇಲ್ ಕೊಡ್ತೇವೆ ಅದನ್ನೀಗ ಬೇರೆಯವರಿಗೆ.
ಹೋಲ್ಸೇಲ್ ಬೇರೆಯವರಿಗೆ ಕೊಡ್ತೀರಾ? ಎಷ್ಟು ಕೆ ಜಿ ಬಂದಿದೆ ಇವಾಗ?
ಈಗ ಒಂದು ಎಂಬತ್ತು ಕೆ ಜಿ ಇರ್ಬೋದು ಇದು.
ಓಕೆ, ಲಾಭ ಆಗುತ್ತಾ ನಿಮಗೆ?
ಲಾಭ ಒಂದು ಐವತ್ತು, ಒಂದು ನೂರು ಇನ್ನೂರು ರೂಪಾಯಿ ಲಾಭ ಅಷ್ಟೇ. ಅದು ಜಾಸ್ತಿ ಲಾಭ ಆಗೋದಿಲ್ಲ ಇದರಲ್ಲೆಲ್ಲ. ಈ ದೊಡ್ಡ ಮೀನು ರೇಟ್ ಜಾಸ್ತಿ ಅಲ್ಲ ಇವಾಗ, ಹಾಗಾಗಿ
ಓಕೆ, ಹಾಂ, ಇದನ್ನ ಕ್ಲೀನ್ ಮಾಡೋದಕ್ಕೆ ಎಷ್ಟು ಟೈಮ್ ಆಗುತ್ತೆ?
ಇದು ಕ್ಲೀನ್ ಮಾಡಲಿಕ್ಕೆ ಒಂದು ಹಾಫ್ ಆನ್ ಅವರಲ್ಲಿ ಕ್ಲೀನ್ ಮಾಡಿ ಕೊಡ್ತಾರೆ. ಈಗ ಇಲ್ಲೇ ಮಾಡ್ತಾರೆ, ಇಲ್ಲೇ ಮಾಡ್ತಾರೆ.
ಇಲ್ಲೇ ಮಾಡಿಸ್ಕೊಂಡು ತಗೊಂಡೋಗ್ತೀರಾ?
ಅದಕ್ಕೆ ಜನ ಇದ್ದಾರೆ ಇಲ್ಲೇ, ಇಲ್ಲೇ ಜನ ತುಂಬ ಇದ್ದಾರೆ.
ಹಾಂ,
ಅದು ಮಾಡುವ ಕ್ಲೀನ್ ಮಾಡುವವರು ಜನ ಇದ್ದಾರೆ. ಒಂದು ಹತ್ತು ಕೆ ಜಿವರೆಗೆ ವೇಸ್ಟ್ ಹೋಗ್ತದೆ ಅದರಲ್ಲಿ.
ಓಕೆ. ಇದ್ರಲ್ಲಿ ಹತ್ತು ಕೆ ಜಿನೇ ವೇಸ್ಟ್ ಆಗುತ್ತಾ?
ಹಾಂ, ವೇಸ್ಟ್ ಹೋಗ್ತದೆ ಅದರಲ್ಲಿ.
ಓಕೆ, ಇದ್ರಲ್ಲಿ ಏನೆಲ್ಲ ಫ್ರೈ ಎಲ್ಲ ಮಾಡ್ಬೋದು, ಏನೆಲ್ಲ ಐಟಮ್ಸ್ ಮಾಡ್ಬೋದು?
ಇದರಲ್ಲಿ ಆಲ್ಮೋಸ್ಟ್ ನಿಮಗೆ ಎಂಥದ್ದು ಮೀನು ಮಾಡ್ಬೋದು. ಈಗ ಎಂತ ಗೊತ್ತಾ, ನಮ್ಮ ಚಿಕನ್ ಥರನೇ ಇದು.
ಹ್ಞೂ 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 ಟೇಸ್ಟ್ ಭಾರಿ ಉಂಟು.
ಅದು ಮುಳ್ಳೊಂದು ಬರ್ತದೆ, ಅದೊಂದು ಕರೆಕ್ಟ್ ಇದು ಮಾಡಿದರೆ ಒಳ್ಳೆ ಟೇಸ್ಟ್ ಇದು. ಹಾಂ ಹೌದು.
ಅಂದರೆ ನೀವು ಮನೆಗೆ ಹೋಗಿ ಗಮ್ಮತ್ತು ಮಾಡೋದುಂಟು ಇವತ್ತು.
ಹಾಂ, ನಾವು ತಗೊಂಡೋಗುದಿಲ್ಲ, ಇದು ನಾವು ಹೋಲ್ಸೇಲ್ ಬೇರೆಯವರಿಗೆ ಕೊಟ್ಟು ಬಿಡ್ತೇವೆ ಹಾಗೆ.
ಓಕೆ, ಹೋಲ್ಸೇಲಲ್ಲಿ ಬೇರೆಯವ್ರಿಗೆ ಕೊಡ್ತೇವೆ.
ಇದು ಕೇರಳ ಹೋಗ್ತದೆ ಸೀದಾ.
ಇದು ಸೀದಾ ಕೇರಳ.
ಹಾಂ, ಮಲ್ಪೆಯಲ್ಲಿ ಹೋಗ್ತದೆ.
ಯಾಕೆ ಇಲ್ಲಿ ಮಲ್ಪೆಯಲ್ಲಿ ಯಾರು ತಗೊಳಲ್ವಾ?
ಇಷ್ಟು ದೊಡ್ಡದು ಕೆಲವರಿಗೆ ಇದಾಗ್ತದೆ. ಅದು ಕೇರಳದಲ್ಲಿ ಅವರು ಅಷ್ಟೇ ಇದು ಮಾಡಿ ಅವರು ಇದು ಮಾಡ್ತಾರೆ ಅಲ್ಲಿ ಕೇರಳ.
ಇವಾಗ ಹರಾಜಲ್ಲಿ ನೀವು ತಗೊಂಡಿದ್ದು ಬೆಳಗ್ಗೆ ಇದೊಂದೇ ಮೀನಾ ಮತ್ತೆ ಬೇರೆ ಏನಾರು ತಗೊಂಡಿದ್ದೀರಾ?
ಬೇರೆ ಮೀನು ತಗೊಂಡಿದ್ದಾರೆ, ಹೂವಲ್ಲಿ ಬಾಕ್ಸ್ ಹಾಕ್ತಾ ಉಂಟು, ಹೂವಲ್ಲಿ ತೆಗ್ತಾ ಇದ್ದಾರೆ.
ಎಲ್ಲಿ ತೋರಿಸ್ ಬನ್ನಿ.
ಬಂಗಡೆ ಎಲ್ಲ ಉಂಟು, ಬಂಗಡೆ ಮೀನು.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಪ್ರಭಾಕರ್.
ಪ್ರಭಾಕರ್ ಸರ್, ಎಷ್ಟು ವರ್ಷದಿಂದ ನೀವು ಈ ಮೀನಿನ ವ್ಯಾಪಾರ ಎಲ್ಲ ಮಾಡ್ತಾ ಇದ್ದೀರಾ?
ನಾವು ಒಂದು ಹದಿನಾರು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೇವೆ.
ಹದಿನಾರು ವರ್ಷದಿಂದ.
ಹೌದು.
ಹದಿನಾರು ವರ್ಷದಲ್ಲಿ ಎಷ್ಟೆಲ್ಲ ಗಳಿಸಿದ್ರಿ ಮೀನಿಂದ?
ಮೀನಿನ ಎಂತ ಗೊತ್ತಾ, ಇದು ಇದು ಒಂದು ಟೈಪು ಜುಗಾರಿ ಟೈಪು.
ಹ್ಮ್
ಇದು ಒಂದ್ಸರಿ ಸಿಕ್ಕಿದ್ರೆ ಒಂದ್ಸರಿ ಹೋಗ್ತದೆ, ಆ ರೀತಿ ಇರ್ತದೆ ಇದರಲ್ಲಿ.
ಹ್ಮ್ ಹ್ಮ್
ಇದು ಸಿಗ್ತದೆ ಅಂತೇಳಿ ಮಾಡೋದಲ್ಲ.
ಹ್ಮ್
ಈಗ ಕೆಲವು ಸರಿ ನಮಗೆ ಬೇಕಂತ ಹೇಳಿರ್ತದೆ, ನಾವು ಮಾಡ್ತೇವೆ.
ಒಂದ್ ಸೆಕೆಂಡ್.
ನಮಗೆ ಬೇಕಂತ ಹೇಳಿರ್ತದೆ, ಮಾಡ್ತೇವೆ.
ಹಾಂ, okay
ಕೆಲವು ಸರಿ ಕೆಲವು ಸರಿ ರೇಟ್ ನೋಡಿದ್ರೆ ಇದು ಮ್ಯಾಕ್ರಲ್ ಬಂಗಡೆ.
ಓಕೆ
ಇದು ಮೀನು ಆಲ್ಮೋಸ್ಟ್ ಇವಾಗ ಮುನ್ನೂರು ರೂಪಾಯಿ ಇವತ್ತು ರೇಟ್ ಇವತ್ತಿಲ್ಲಿ.
ಓಕೆ
ಬೇರೆ ಟೈಮಲ್ಲಿ ಇದಕ್ಕೆ ನೂರು ನೂರೈವತ್ತು ರೂಪಾಯಿ ಇರ್ತದೆ. ಇದು ಬೋಟ್ನವರು ಓನರ್ ನೋಡಿ ಇದ್ರದ್ದು, ಈ ಬೋಟ್ನವರು ಓನರ್ ಇವರೆಲ್ಲ.
ಓಕೆ ಹಾಂ ಹಾಂ ಹಾಂ
ಈ ಮೀನಿದ ರೇಟ್ ಇವಾಗ ಇವತ್ತು ಸಹ ಜಾಸ್ತಿ. ಇಲ್ದಿದ್ರೆ ಇದೇ ಮೀನಿಗೆ ನೂರೈವತ್ತು ಇರ್ತದೆ, ನೂರು ರೂಪಾಯಿ ಇರ್ತದೆ.
ಓಕೆ, ಅಂದರೆ ರೇಟ್ ವೇರಿಯೇಷನ್ ಆಗ್ತಾ ಇರುತ್ತೆ.
ಹೇಳಲಿಕ್ಕೆ ಆಗುದಿಲ್ಲ, ರೇಟ್ ವೇರಿಯೇಷನ್ ಆಗ್ತಾ ಇರ್ತದೆ. ಅದು ಮೀನು ನೋಡಿದ್ರಲ್ಲ ನೀವು, ಅದೇ ಮೀನು ಕೆಲವು ಸರಿ ನಲ್ವತ್ತು ರೂಪಾಯಿಗೆ ಸಿಗ್ತದೆ ಕೆ ಜಿಗೆ.
ಹಾಂ ಹಾಂ, ಅಷ್ಟು ಕಡಿಮೆ ಬೆಲೆಗೆ?
ಹಾಂ,
ಓಕೆ, ಅಂದರೆ ತುಂಬ ಬಂದಾಗ.
ಬಂದು ಬಂದಾಗ
ಇವಾಗ ಎಷ್ಟು ಹೇಗೆ ಡಿವೈಡ್ ಮಾಡ್ತಾ ಇದ್ದೀರಾ? ಬಾಕ್ಸ್ ಲೆಕ್ಕನ ಹೇಗೆ ಏನು?
ಇದೀಗ ನಾವು ಕೆ ಜಿ ಲೆಕ್ಕ ತೂಕ ಮಾಡೋದು, ಕೆ ಜಿ ಲೆಕ್ಕ.
ಹಾಂ,
ಇದೀಗ ಇದು ನೋಡಿ, ನಾವು ಈಗ ಎಕ್ತೇವಲ್ಲ, ಇದನ್ನು ಕೆ ಜಿ ಮಾಡ್ತೇವೆ, ತೂಕ ಮಾಡ್ತೇವೆ ಹೋಗಿ ಅಲ್ಲಿ ತೂಕ ಮಾಡಿ ಅದು ಇಪ್ಪತ್ತೈದು ಕೆ ಜಿ ಈಗ ತೂಕ ಮಾಡ್ತೇವೆ ಅದನ್ನು.
ಓಕೆ, ಹಾಂ, ಓಕೆ
ಆ ಲೆಕ್ಕ ರೇಟ್. ಈಗ ಈಗ ವಾಕ್ಷನ್ ಹಾಗೆ ಆಯ್ತು, ಈಗ ಆಗ ಹರಾಜು ಆಯ್ತಲ್ಲ, ಅದೇ ರೀತಿ ಆಗ ಹಾಗೆ ಆಯ್ತು ಇದು.
ಓಕೆ. ಇವಾಗ ಅಲ್ಲಿ ಮೀನು ಬರ್ತಾ ಇರೋದು ಬೋಟಿಂದ, ಬನ್ನಿ ನೋಡೋಣ.
ಹಾಂ, ಬೋಟಿಂದ.
ಎಲ್ಲ ಮೀನು ಇವತ್ತು ಒಂದು ಹಡಗಿನ ಮೀನೆಲ್ಲ ನೀವೇ ಪರ್ಚೇಸ್ ಮಾಡಿರೋದಾ?
ಇಲ್ಲ ಇಲ್ಲ, ನಮ್ಗೆ ಯಾವ್ದು ಬೇಕು ಅದು ಮಾತ್ರ.
ಓಕೆ, ಹಾಂ
ಈಗ ಬೋಟಲ್ಲಿ ಬರ್ತದಲ್ಲ, ಈಗ ಬೋಟ್ನ ಲೆಕ್ಕ ಈಶ್ವರ ಕೇಳಿದ್ರೆ ಎಲ್ಲ ಹೇಳ್ತಾರೆ.
ಹಾಂ,
ಈಗ ಬೋಟಲ್ಲಿ ಬಂದದ್ದು ಈ ಸ್ಟೋರೇಜಲ್ಲಿ ಇಡ್ತಾರೆ ಮೀನೆಲ್ಲ ಸಿಕ್ಕಿದ್ದು ಬಲೆಗೆ.
ಓಕೆ
ಸ್ಟೋರೇಜಲ್ಲಿ ಇದ್ದದ್ದು ಇವತ್ತು ಇಲ್ಲಿ ಬಂದಂತ ಇಲ್ಲಿಂದ ತೆಗಿತಾರೆ, ಅದು ಡಿವೈಡ್ ಮಾಡಿರ್ತಾರೆ, ಬಾಕ್ಸಿಗೆಲ್ಲ ಹಾಕಿರ್ತಾರೆ.
ಓಕೆ, ಹಾಂ
ಅದು ಕೆಲವು ಡೀಪ್ ಹೋಗ್ತಾರೆ, ಲೈಟ್ ಲೈಟ್ ಫಿಶಿಂಗ್ ಇದು.
ಹಾಂ,
ಅದು ಬಂದದ್ದು ಬಾಕ್ಸಲ್ಲಿ ಇರ್ತದೆ. ಬಾಕ್ಸಲ್ಲಿ ಇಟ್ಟದ್ದು ಎಂತ ಮಾಡ್ತಾರೆ ಗೊತ್ತಾ, ಮೇಲೆ ಬಂದು ಎಲ್ಲ ಒಂದೊಂದೇ ವಾಕ್ಷನ್ ಮಾಡ್ತಾರೆ. ಯಾವುದು ಮೀನು ಇರ್ತದೆ ಅದನ್ನು ಒಂದೊಂದು ವೆರೈಟಿ ಮಾಡಿ ಬಾಕ್ಸ್. ಈಗ ಇನ್ನೊಂದು ಎರಡು ಬೋಟ್ ಬಂತು ಅಲ್ಲಿ ವಾಕ್ಷನ್ ಹೋಯ್ತು, ಬೇಕಾದ್ರೆ ಅಲ್ಲಿ ನೋಡುವ ಬೇಕಾದ್ರೆ.
ಓಕೆ. ಇವಾಗ ನೋಡೋಣ, ಇವಾಗ ಹೆಂಗೆ ಇದು ಮಾಡ್ತಾ ಇದ್ದಾರೆ, ಹೆಂಗೆ ತೆಗಿತಾ ಇದ್ದಾರೆ ಅಂತ.
ಈಗ ನೋಡಿ, ಮೀನು ಈಗ ಬಂದದ್ದು ಈಗ ಬಟ್ಟೆಗೆ ಹಾಕ್ತಾರೆ ಇಲ್ಲಿ.
ಬೋಟಿಗೆ ಹೋಗೋದಾದ್ರೆ ಹೋಗಿ ಒಂಚೂರು ಮಾತಾಡಿ ಅವ್ರ ಹತ್ರ. ಇವರು ಬೋಟಿ ಓನರ್ ಇವರು, ಆಯ್ತಾ?
ಹಾ ಬನ್ನಿ.
ಬನ್ನಿ, ಹತ್ತಿ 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 ಹತ್ತಿ.
ಓಕೆ,
ಇವರು ಬೋಟ್ನ ಓನರ್, ಮಾತಾಡ್ಸ್ಕೊಳ್ಳಿ ಎಲ್ಲ. ಪರವಾಗಿಲ್ಲ, ಹೋಗಿ ಮತ್ತೆ ಚಾನ್ಸ್ ಸಿಗಲ್ಲ.
ಹಾ ಬನ್ನಿ
ನೋಡಿ, ಇದು ಪರ್ಸಿನ್ ಬೋಟು. ತಂದೆಲ್ಲ ಮುಳ್ಳೆ ತುಲ. ಇವ್ರು ನೋಡಿ, ನಮ್ಮ ಮೂರು ದಿವಸ ಆಯ್ತು, ಮೂರು ದಿವಸದಿಂದ ಹೋಗಿ ಈಗ ಬಂದಿದ್ದಾರೆ. ರಾತ್ರಿ ಹಗಲನ್ನಿಲ್ಲದೆ ತಮ್ಮ ಹೊಟ್ಟೆಪಾಡಿಗೋಸ್ಕರ ಹೋಗ್ತಾ ಇದ್ದಾರೆ. ಯಾಕೆಂದ್ರೆ ತಮ್ಮ ದುಡಿಮೆ ಒಂದು ದೇವರು ಅಂತ ಹೇಳಿ. ಯಾಕೆಂದ್ರೆ ಇದು ನಮಗೆ ಸಂಪಾದನೆ ಇದ್ರೆ ಮಾತ್ರ. ಇಲ್ಲಿ ಈಗ ಮೀನುಗಾರಿಕೆ ಮತ್ಸ್ಯೋದ್ಯಮ ತುಂಬಾ ಕಮ್ಮಿ ಇದೆ. ಅದನ್ನು ನಂಬಿಕೊಂಡು ಸಾವಿರಾರು ಜನ ಬಡ ಕುಟುಂಬಗಳು ಇದೆ. ಮೂರು ಸಾವಿರಕ್ಕಿಂತ ಮೂವತ್ತು ಸಾವಿರಕ್ಕಿಂತ ಜಾಸ್ತಿ ಕಾರ್ಮಿಕರು ಇಲ್ಲಿ ಇದ್ದಾರೆ. ಆದ್ರೆ ಇವರು ಮೂರು ಸಾವಿರ ಬೋಟ್ಗಿಂತ ಹೆಚ್ಚಿನ ಬೋಟ್ಗಳಿಗೆ ಸಂಪಾದನೆ ಇಲ್ಲ. ಆದ್ರೆ ಸ್ವಲ್ಪ ಸ್ವಲ್ಪ ಮೀನು ಸಿಗ್ತಾ ಉಂಟು, ಡೀಸೆಲ್ ವೆಚ್ಚ ಎಲ್ಲ. ಆದ್ರೆ ಇದಕ್ಕೆಲ್ಲ ಹೆಚ್ಚಿನ ರೀತಿಯಲ್ಲಿ ಮಾತಾಡ್ಲಿಕ್ಕೆ ಬೋಟಿನ ತಾಂಡೇಲ್ರ ಅವರು ಇಲ್ಲೇ ಇದ್ದಾರೆ, ಅವರನ್ನು ಮಾತಾಡ್ಸಿದ್ದೇನೆ. ಮಾತಾಡ್ಸಿ.
ಬನ್ನಿ. ಅಂದ್ರೆ ಎಷ್ಟು ಮೀನ್ ಸಿಕ್ಕಿದೆ, ಎಷ್ಟು ದಿನ ಆಗಿತ್ತು ಹೋಗಿ?
ನಾವು ಹೋಗಿ ಮೂರು ದಿವಸ ಆಯಿತು ಇವತ್ತಿಗೆ. ಮೂರು ದಿವಸದಿಂದ ನಮಗೆ ಈ ದಿವಸ ವರ್ಕೌಟ್ ಇಲ್ಲ ಅಷ್ಟು.
ಓಕೆ, ಹಾ
ಒಂದು ಎರಡು ಲಕ್ಷ ಚಿಲ್ಲರ್ದು ಮೀನು ಸಿಕ್ಕಿದೆ, ಎರಡು ಲಕ್ಷ ಚಿಲ್ಲರ್ ಹೌದು ಹೌದು.
ಓ ಮೀನ್ ಸಿಕ್ಕಿದೆ. ಮೂರ್ ದಿನ ಆಯ್ತು ರಿಟರ್ನ್.
ಮೂರು ದಿವಸ ಆಯಿತು.
ಇವತ್ತು ಬೆಳಗ್ಗೆ ಅಷ್ಟೇ ಬಂದಿದ್ದು.
ಇವತ್ತೀಗ ಮಧ್ಯಾಹ್ನ ಬಂದದ್ದು, ಹನ್ನೊಂದು ಗಂಟೆಗೆ ಈಗ ರೀಚ್ ಆದದ್ದು ಇಲ್ಲಿಗೆ.
ಏನು ಟೀ ಮಾಡ್ಕೊಂಡು ಕುಡಿತಾ ಇದ್ದಿದ್ದ ಇವಾಗ?
ಟೀ ಅಲ್ಲ, ಅದು ಬಿಸಿ ನೀರು ಮಾಡಿಡುವುದು ನಮಗೆಲ್ಲರಿಗೆ ಕುಡಿಲಿಕ್ಕೆ.
ಟೀದೆಲ್ಲ ಇದೆ.
ಚಪ್ಪೆ ನೀರು ಕುಡಿಲಿಕ್ಕೆ ಆಗುದಿಲ್ಲಲ್ಲ, ಅದಕ್ಕೆ ಬಿಸಿ ನೀರು ಮಾಡಿ ಬಿಸಿ ನೀರೇ ಕುಡಿಯೋದು ನಾವೆಲ್ಲ.
ಓಕೆ, ನಿಮ್ದು ಯಾವೂರು?
ನಮ್ಮದು ಮೂಲ್ಕಿ.
ಮುಲ್ಗಿ
ಇಲ್ಲಿ ಅವರೇ
ಹಾಂ ಹಾಂ ಇಲ್ಲೇ ಬರೋದು.
ಇಲ್ಲೇ ಬರುತ್ತೆ.
ನಾನು ಇಲ್ಲಿ ಒಂದು ಮೂವತ್ತು ವರ್ಷದಿಂದ ಇಲ್ಲೇ ದುಡಿಯೋದು.
ಬನ್ನಿ ನೋಡೋಣ ಮೀನುಗಳು ಯಾವ್ದೇ ಸಿಕ್ಕಿದೆ, ಹೇಗೆ ಏನು ಅಂತೆಲ್ಲ ಹೇಳಿ.
ಇದು ಮೀನು ನಾವು ಚಮ್ಮನ್ ಮೀನು ಅಂತ ಹೇಳ್ತೇವೆ ಇದನ್ನು, ಚಮ್ಮನ್ ಮೀನು ಅಂತ, ಚಮ್ಮನ್ ಚಮ್ಮನ್ ಅಂತ ಹೇಳ್ತೇವೆ ನಾವಿಲ್ಲಿ.
ಓಕೆ,
ನಮ್ಮ ಇಲ್ಲಿದ್ದು ಭಾಷೆಯಲ್ಲಿ ಚಮ್ಮನ್ ಮೀನು ಅಂತ ಹೇಳ್ತೇವೆ. ಮತ್ತು ಅದು ಸಹ ಜಾಸ್ತಿ ಇವತ್ತಿರೋದು ಒಂದು ಟನ್ ಚಿಲ್ಲರ್ ಚಮ್ಮನ್ ಮೀನೇ ಇರೋದು. ಮತ್ತು ಬಂಗಡೆ ಎಲ್ಲ ತುಂಬ ಕಮ್ಮಿ.
ಹಾಂ ಓಕೆ, ಹಾಂ
ಮತ್ತು ಅಂಜಲ್ ಸುರ್ಮೈ ಅಂತ ಒಂದು ನಲ್ವತ್ತು ಪೀಸ್ ಅದಿತ್ತು.
ಹ್ಞೂ ಹ್ಞೂ
ಮತ್ತೆಲ್ಲ ಚಿಲ್ಲರ್ ಚಿಲ್ಲರ್ ಮೀನೆಲ್ಲ ಚಿಲ್ಲರ್ ಸ್ವಲ್ಪ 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 ಉಂಟು ಎಲ್ಲ ಮೀನು.
ಎಲ್ಲ ಚಿಲ್ಲರ್ ಚಿಲ್ಲರ್ ಮೀನು. ಓಕೆ, ಇವಾಗ ಅಲ್ಲಿಂದ ತೆಗಿತಾ ಇದ್ದೀರಲ್ಲ?
ನಾವು ಹಿಡಿದ ಮೀನನ್ನು ಅಲ್ಲಿಗೆ ಸ್ಟೋರೇಜ್ ಮಾಡ್ತೇವೆ. ಅಲ್ಲಿಗೆ ಐಸೆಲ್ಲ ಹಾಕಿ ಅಲ್ಲಿ ಫ್ರೆಶ್ ಇರುವ ಹಾಗೆ ಅಲ್ಲಿ ನಾವು ನೋಡ್ಕೊಳ್ತೇವೆ ಅದನ್ನು.
ಓಕೆ, ಹ್ಞೂ
ಅಲ್ಲಿಂದ ಈಗ ಇವರು ವರ್ಕರ್ಸ್ನವರು ಖಾಲಿ ಮಾಡ್ತಿದ್ದಾರೆ ಈಗ.
ಓ ಓಕೆ ಓಕೆ. ಇವಾಗ ಐಸ್ ಕ್ಯೂಬ್ ಆಗಿ ಎಲ್ಲ ಮೀನೆಲ್ಲ ಇಟ್ಟಿರ್ತೀರಲ್ಲ, ಅದನ್ನ ಇವಾಗ ತೆಗಿತಾ ಇದ್ದೀರ.
ಹೌದು ಹೌದು, ಇದು ಕೋಲ್ಡ್ ಉಂಟಲ್ಲ ಮೀನು, ಮೀನು ತುಂಬ ಕೋಲ್ಡ್ ಉಂಟು.
ಓಕೆ,
ಅದು ನಾವು ಎಷ್ಟಾದರೂ ಇದು ಇದಾಗುದಿಲ್ಲ, ಹಾಳಾಗುದಿಲ್ಲ ಮೀನು.
ಹ್ಞೂ ಹಾಳಾಗಲ್ಲ, ಎಷ್ಟು ದಿನ ಬೇಕಾದ್ರೂ ಇಡ್ಬೋದು, ಸದ್ಯಕ್ಕೆ ಇಲ್ಲಿಗೆ ಬರೋವರೆಗೂ ಇರುತ್ತೆ.
ಹಾಂ ಹಾಳಾಗುದಿಲ್ಲ. ಹೌದು, ಇನ್ನು ಇಲ್ಲಿಂದ ತೆಗೆದು ಅವರೀಗ ವ್ಯಾಪಾರಸ್ಥರು ಅವರೀಗ ಅದಕ್ಕೆ ಐಸ್ ಹಾಕಿ ಅದನ್ನು ಫ್ರೆಶ್ ಇಡ್ತಾರೆ ಅವರೆಲ್ಲ.
ಓಕೆ, ಓ ಎಂತ ಮೀನು ಸಿಕ್ಕಿದೆ?
ಇದು ಇದು ಬ್ಯಾಟ್ ಮೀನು ಅಂತ, ಬ್ಯಾಟ್ ಮೀನು ಅಂತ ಇದು ಇದು ಅಪರೂಪಕ್ಕೆ ಸಿಗ್ತದೆ, ಒಂದೆರಡು ಒಂದೆರಡು ಸಿಗ್ತದೆ.
ಓಕೆ, ಹ್ಞೂ ಹ್ಞೂ ಓಕೆ.
ಇದಕ್ಕಿಂತ ದೊಡ್ಡದು ಸಹ ಮೀನುಂಟು, ಇದು ಸಣ್ಣದು ಮೀನು ಸಿಕ್ಕಿದ್ದು ಒಂದು ಎರಡು ಮೂರು ಪೀಸ್ ಇದು ಉಂಟು ಅಷ್ಟೇ.
ಇವಾಗ ಎಷ್ಟು ಸಿಕ್ಕಿದೆ ಅಂದ್ರೆ ಎರಡು?
ಒಂದು ಎರಡು ಲಕ್ಷ ಚಿಲ್ಲರದ್ದು ಮೀನು ಸಿಗ್ಬೋದು. ಆದರೆ ಈ ಅದು ಅಷ್ಟೇ ಉಂಟಲ್ಲ, ನಮಗೆ ಒಂದು ದಿವಸಕ್ಕೆ ಒಂದು ನಲ್ವತ್ತು ಸಾವಿರಕ್ಕಿಂತ ಮೇಲೆ ಖರ್ಚುಂಟು.
ಓಕೆ, ಹ್ಞೂ ಹ್ಞೂ ಹ್ಞೂ
ಡೀಸೆಲ್ ಒಂದು ಗಂಟೆಗೆ ಒಂದು ನಲವತ್ತೆಂಟು ಲೀಟ್ರಿಗೆ ಡೀಸೆಲ್ ಹೋಗ್ತದೆ.
ಹ್ಞೂ
ಇದು ನಾವು ರಾತ್ರಿ ಹಗಲು ರನ್ ಮಾಡುವಾಗ ದಿವಸಕ್ಕೆ ಒಂದು ಐ ನಾಲ್ಕುನೂರು ಐನೂರು ಲೀಟ್ರ್ ಡೀಸೆಲ್ ಇಡಬೇಕು.
ಹ್ಞೂ ಹೌದು.
ಹೌದು,
ಓಕೆ, ಇವಾಗ ಮೀನು ನೋಡೋಣ ಯಾವ ರೀತಿ ತೆಗಿತಾರೆ ಅಂತ. ಬನ್ನಿ ಅಲ್ಲಿ ಹೋಗಿ ನೋಡ್ಕೊಂಬರೋಣ.
ನೋಡಿ, ಇಲ್ಲಿ ನಾವು ಆ ಬಾಕ್ಸಿಗೆ ಹಾಕಿ ಒಳಗಿಡ್ತೇವೆ.
ಒಂದ್ ಸೆಕೆಂಡ್, ಒಂದ್ ನಿಮಿಷ, ಇಲ್ಲಿ ತೆಗಿಯು.
ಆ ಬಾಕ್ಸಿಗೆ ಹಾಕಿ ಒಳಗಿಡ್ತೇವೆ. ಅದು ಒಂದೊಂದು ಬಾಕ್ಸಲ್ಲಿ ಮೂವತ್ತು ಕೆ ಜಿ ತನಕ ಮೀನು ಬರ್ತದೆ.
ಓಕೆ, ಇವಾಗ ಅಲ್ಲೆಲ್ಲ ಫುಲ್ ಸ್ಟೋರೇಜ್ ಇದೆಯಾ?
ಹಾಂ, ಫುಲ್ಲು ಸ್ಟೋರೇಜ್. ಎದುರುಗಡೆ ಐಸ್ ಹಾಕ್ಕೊಳ್ತೇವೆ, ಕೆಳ ಹಿಂದುಗಡೆ ಫುಲ್ಲು ಸ್ಟೋರೇಜ್.
ಹಾಂ, ಓಕೆ
ಮತ್ತು ಇದು ನಾವು ಕಮ್ಮಿ ಮೀನು ಇರೋದ್ರಿಂದ ಈ ಬಾಕ್ಸ್ ಎಲ್ಲ ಮಾಡಿ ಬಾಕ್ಸ್ ಮಾಡಿ ಇಟ್ ಇಟ್ಕೊಳ್ಳೋದು ಐಸ್ ಹಾಕಿ.
ಓಕೆ, ಹಾಂ ಹಾಂ,
ಇಲ್ಲಾಂದರೆ ಅದು ಮೀನು ಹಾಕುವ ಟಾಂಕಿ ಎಲ್ಲ ಉಂಟು, ಅದಕ್ಕೆ ನೀರು ಹಾಕಿ ಅದರಲ್ಲಿ ಮೀನು ಹಾಕ್ತಾ ಹಾಕಿ ಐಸ್ ಹಾಕಿಕೊಂಡು ಬರೋದು.
ಹ್ಞೂ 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 ಓಕೆ, ಇವಾಗ ಎಷ್ಟು ಬಾಕ್ಸು ಆ ಥರದ್ದಿದೆ ಒಳಗಡೆ ಇನ್ನು?
ಹೌದು. ಈಗ ನಮ್ಮದ್ರಲ್ಲಿ ಇದರಲ್ಲಿ ಅಷ್ಟು ಒಟ್ಟಿಗೆ ಒಂದು ನೂರು ಬಾಕ್ಸ್ ಮೀನಿತ್ತು. ಈಗ ಖಾಲಿ ಆಯ್ತಲ್ಲ, ತುಂಬ ಬೋಟ್ ಖಾಲಿ ಆಯಿತು ಬಾಕ್ಸ್.
ಹ್ಞೂ,
ನೂರು ಬಾಕ್ಸ್ ಮೀನಿತ್ತು ಒಟ್ಟಿಗೆ ಟೋಟಲ್ ಎಲ್ಲ.
ಓಕೆ. ಇವಾಗ ಈಗ ಮೇಲೆ ತೆಗ್ದಾದ್ಮೇಲೆ ಐಸ್ ಎಲ್ಲ ಫುಲ್ ತೆಗ್ದೇ ಕೊಡೋದು, ವಾಶ್ ಮಾಡಿ ಎಲ್ಲ?
ಹೌದು, ವಾಶ್ ಮಾಡಿ ಕೊಳಿತೇವೆ, ಐಸ್ ಎಲ್ಲ ತೆಗಿಬೇಕು ಅದರದ್ದು.
ಓಕೆ.
ಅದು ನೀರು ಬಿಟ್ಟೆಲ್ಲ ಕ್ಲೀನ್ ಮಾಡ್ತಾರೆ ಅದನ್ನು. ನಾವು ಕ್ಲೀನ್ ಮಾಡಿ ಇಡ್ತೇವೆ, ಕ್ಲೀನ್ ಮಾಡಿ ಇಡ್ತೇವೆ.
ಹ್ಞೂ
ಆದರೆ ಈಗ ಐಸ್ ಇದ್ದದನ್ನು ಅವ್ರು ನೀರು ಮಾಡಲಿಕ್ಕೆ ನೀರು ಬಿಡೋದು ಅದಕ್ಕೆ.
ಹ್ಞೂ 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 ಅಂದರೆ ಎಷ್ಟು ಕ್ವಿಂಟಲ್ ಇಡ್ಬೋದು?
ಹೌದು. ಇದರಲ್ಲಿ ಇದರಲ್ಲಿ ಮೀನಂದರೆ ಒಂದು ಫುಲ್ ಹಾಕಿದರೆ ಒಂದು ನಲ್ವತ್ತು ಟನ್ ತನಕ ಮೀನು ಹಿಡಿಬೋದು, ನಲ್ವತ್ತು ನಲ್ವತ್ತೈದು ಟನ್ ಟನ್ ತನಕ ಹಿಡಿಬೋದು.
ನಲ್ವತ್ತು ಟನ್ ಆ ಥರ ಮಳೆಗಾಲದಲ್ಲಿ ಆಗುತ್ತೆ ಅನ್ಸುತ್ತಲ್ಲ?
ಅಷ್ಟು ಮೀನು ಸಿಗೋದಿಲ್ಲ. ಇಲ್ಲ ಇಲ್ಲ, ಅಷ್ಟು ಮೀನು ಸಿಗೋದಿಲ್ಲ, ಅಷ್ಟು ಮೀನು ಸಿಗೋದಿಲ್ಲ.
ಓಕೆ.
ಅಷ್ಟು ಮೀನು ನಮಗೆ ಹಿಡ್ಕೊಳ್ಳೋಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಟೋಟಲ್ ನೀವು ಹೇಳಿದ್ದಕ್ಕೆ ಈಗ ಕೆಪಾಸಿಟಿ ಅಷ್ಟು ನಲ್ವತ್ತು ಟನ್ ಅದು.
ಹ್ಞೂ ಓಕೆ.
ಅಷ್ಟು ಮೀನು ಯಾವಾಗಲೂ ಯಾವತ್ತೂ ಸಿಗೋದಿಲ್ಲ.
ಹ್ಞೂ
ಅದು ನಾವೀಗ ಪಟ್ಲೆಗೆ ಹೋಗಿ ತುಂಬ ದಿವಸ ನಿಲ್ತೇವಲ್ಲ, ಅದಕ್ಕೋಸ್ಕರ ಇಷ್ಟು ದೊಡ್ಡ ಬೋಟ್ ಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಸಮುದ್ರ ಎಲ್ಲ ರಫ್ ಇರುವಾಗ ಅಷ್ಟೇ ಖರ್ಚುಂಟು ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ನಾವು ಮೂವತ್ತೈದು ಜನ ಇದ್ದೇವೆ. ಮೂವತ್ತೈದು ಜನರಿಗೆ ಅಡುಗೆ ಅದಕ್ಕೆ ಇದಕ್ಕೆಲ್ಲ ತುಂಬ ಖರ್ಚುಂಟು, ಡೀಸೆಲ್ನದ್ದು.
ಓ
ನಮಗೀಗ ಎರಡು ಲಕ್ಷದ್ದು ಮೀನು ಸಿಕ್ಕಿದೆಲ್ಲ, ಇದರಲ್ಲಿ ನಮಗೆ ಉಂಟಲ್ಲ ಒಬ್ಬೊಬ್ಬರಿಗೆ ಸಿಗೋದು ಒಂದು ಸಾವಿರದ ಇನ್ನೂರು ರೂಪಾಯಿವರೆಗೂ ಒಬ್ಬೊಬ್ಬರಿಗೆ ಶೇರ್ ಸಿಗ್ತದೆ.
ಹ್ಞೂ ಹ್ಞೂ
ಇಷ್ಟು ಮೂರು ದಿವಸ ದುಡಿದಿದ್ದಕ್ಕೆ.
ಹ್ಞೂ ಎಂತ ಎಂತ ಮೀನು ಸಿಕ್ಕಿರೋದು ಇವತ್ತು? ಇದೆಂತ
ಹೌದು, ಅದು ಯಾವುದು ಚಮ್ಮನ್, ಅದೇ ಹೇಗೆ ಹೇಳಿದ್ರಲ್ಲ ಚಮ್ಮನ್.
ಇದು? ಈ ಮೀನ್ ಹೆಸರೇನು? ಚಮ್ಮಣ್ಣ ಅಂತಲ್ಲ, ಇದೇ ಜಾಸ್ತಿ ಸಿಗದಾ?
ಇಲ್ಲ ಸಿಗ್ತದೆ, ಬೇರೆ ಮೀನು ಸಹ ಸಿಗ್ತದೆ.
ಅಲ್ಲಿ ಬೇರೆ ಮೀನು ಸಿಕ್ಕಿದೆಯಲ್ಲ, ಅದೆಂತ?
ಹೌದು, ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ತಾರೆ ಅವರು. ಒಂದೇ ಬಲೆಗೆ ಮೀನು ಬರುದು, ಸಪ್ರೇಟ್ ಸಪ್ರೇಟ್ ಮಾಡಿ ಬಾಕ್ಸ್ ಮಾಡಿ ಐಸ್ ಹಾಕ್ತಾರೆ.
ಓಕೆ, ಅದು ಚಮ್ಮಣ್ಣ ಮೀನಾ?
ಅಲ್ಲ, ಅದು ಕಾಂಡಾಯ ಕಾಂಡಾಯ ಅಂತ ಹೇಳ್ತೇವೆ.
ಅವೆಲ್ಲ.
ಹೌದು. ಹತ್ಲಾ ಶಾ ಕೊಡದಿ ರವಿ.
ಓಕೆ, ಒಂದ್ ಬುಟ್ಟಿಲಿ ಎಷ್ಟು ಕೆಜಿ ಇಡ್ಸುತ್ತೆ?
ಒಂದು ಬುಟ್ಟಿ ಒಂದು ಇಪ್ ಇಪ್ಪತ್ತೈದು ಕೆ ಜಿವರೆಗೆ ಬರ್ತದೆ ಒಂದು ಬುಟ್ಟಿಯಲ್ಲಿ. ಒಂದೂವರೆ ಬುಟ್ಟಿ ಹಾಕಿ ಐಸ್ ಹಾಕಿ ಇಡ್ತಾರೆ ಬಾಕ್ಸಿಗೆ.
ಓಕೆ, ಇವಾಗ ಇಲ್ಲಿ ತಗೊಂಡೋಗಿ ಇದೆ ಐಸು.
ಒಂದು ತರ್ಟಿ ತರ್ಟಿ ಫೈವ್ ಕೆ ಜಿವರೆಗೆ ಬರ್ತದೆ ಇದು. ಅಲ್ಲ, ಒಂದು ಬಾಕ್ಸ್ ಮೀನು ತರ್ಟಿ ಫೈವ್ ಕೆ ಜಿವರೆಗೆ ಬರ್ತದೆ.
ಹ್ಮ್, ಅದು ವೇಸ್ಟೇ ಐಸಿನ.
ಹೌದು, ಅದು ವೇಸ್ಟ್. ಇನ್ನು ಸಪ್ರೇಟ್ ಹೊಸ ಐಸ್ ಹಾಕಬೇಕು, ಅದರಲ್ಲಿ ಪವರ್ ಹೋಗ್ತದಲ್ಲ.
ಓಕೆ, ಇದನ್ನ ಇದನ್ನ ಎಷ್ಟು ದಿನ ಇಡ್ಬೋದು ಇವಾಗ?
ಒಂದು ಹತ್ತು ಹನ್ನೆರಡು ದಿವಸ ಎಲ್ಲ ಇಡ್ಬೋದು. ಹಾಂ, ಐಸ್ ಐಸ್ ಐಸಲ್ಲಿ ಐಸ್ ಹಾಕಿ ಐಸ್ ಹಾಕಿಬಿಡ್ಬೇಕು.
ಇಡ್ಬೋದು, ಐಸ್ ಮೀನ್ ಅಂತ ಮಾರ್ಬೋದು.
ಈಗ ಅವರು ಮೀನು ವ್ಯಾಪಾರದವರು ಈಗ ಮತ್ತೆ ಐಸ್ ಎಲ್ಲ ಕ್ರಾಸಿಂಗ್ ಮಾಡಿ ಎಲ್ಲ ಡಬಲ್ ಐಸ್ ಮಾಡಿ ಇಡ್ತಾರೆ.
ಓಕೆ. ಹ್ಮ್, ಓಕೆ.
ಇಲ್ಲಿಂದ ಸೀದಾ ಅಲ್ಲೋಗಿ ಹರಾಜಾಗಿ ಅವರಿಗೆ ತಗೊಳ್ತಾರೆ, ಅವ್ರಿಗೆ ಯಾವ ರೇಟಿಗೆ ಹೋಗುತ್ತೆ ಆ ರೇಟಿಗೆ.
ಹೌದು ಹೌದು, ಹಾಗೆ ಆ ರೇಟಿಗೆ ಬಾಕ್ಸ್ ಮಾಡಿ ಬಂದು ಗಾಡಿ ಉಂಟಲ್ಲ, ಅದರಲ್ಲೂ ಸಹ ಐಸ್ ಮಾಡಿ ಕೋಲ್ಡ್ ಇರ್ತದೆ ಅದು.
ಹಾಂ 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 ಯಾವ ರೀತಿ ಮೀನ್ ರೇಟ್ ಫಿಕ್ಸ್ ಮಾಡೋದು ಯಾವ ರೀತಿ?
ಅದು ಅವರ ಮಾರ್ಕೆಟ್ ಇದ್ದಾಗೆ, ಈಗ ಬೇರೆ ಮಾರ್ಕೆಟಲ್ಲ ರೇಟ್ ಆಗಿದಾಗೆ ಡೈಲಿ ಒಮ್ಮೊಮ್ಮೆ ಕಮ್ಮಿ ಆಗ್ತದೆ.
ಹ್ಮ್ ಓಕೆ.
ಇವತ್ತು ನೂರು ರೂಪಾಯಿ ಆದರೆ ನಾಳೆ ಎಂಬತ್ತು ರೂಪಾಯಿ, ಹೀಗೆ ಒಮ್ಮೊಮ್ಮೆ ಜಾಸ್ತಿ ಆಗ್ತದೆ, ನೂರ ಹತ್ತು.
ಓಕೆ.
ಅವ್ರಿಗೆ ಅವರಿಗೆ ಮಾರ್ಕೆಟ್ ಹೇಗೆ ಹಾಗೆ.
ಇಲ್ಲಿಂದ ಎಲ್ಲೆಲ್ಲಿಗೆ ಹೋಗುತ್ತೆ ಫಿಶ್?
ಫಿಶ್
ಹ್ಮ್ ಓಕೆ. ಹಾಂ
ಮತ್ತೆ ಬೊಂಬಾಯಿ, ರತ್ನಗಿರಿ ಎಲ್ಲ ಹೋಗ್ತದೆ.
ಓಕೆ. ಅಂದ್ರೆ ನಿಮ್ದು ಡೈಲಿ ಇದೇ ಕೆಲಸ?
ನಮ್ಮದು ಇದು ಮೀನು ಖಾಲಿ ಮಾಡುವುದು ಮಾತ್ರ ನಾವು.
ಎಂತ ಈ ಕೆಲ್ಸಕ್ಕೆ ಏನ್ ಹೇಳ್ತಾರೆ ನಿಮ್ಗೆ? ಮೀನು
ನಮ್ಮ ಕನ್ನಿ ಕನ್ನಿ ಬಾರಟಿ ಅಂತ ಹೇಳುದು, ಕನ್ನಿ ಬಾರಟಿ.
ತನ್ನಿ ಪಾರ್ಟಿ. ಓಕೆ.
ಹೌದು,
ಹಂಗಾರೆ ನಿಮ್ ತೋಳಿಗೆ ಎಷ್ಟು ಬಲ ಬೇಕು?
ನಮಗಿದು ಅಭ್ಯಾಸ.
ಅಭ್ಯಾಸ ಅಲ್ಲ, ಎಷ್ಟು ಎತ್ಬೇಕು?
ಹೌದು,
ಇಪ್ಪತ್ತೈದು ಕೆಜಿ, ಮೂವತ್ತು ಕೆಜಿ?
ಒಂದು ಐವತ್ತು ಕೆ ಜಿ ಅರವತ್ತು ಕೆ ಜಿ ಒಂದೊಂದು ಬಾಕ್ಸಿಗೆ ಒಮ್ಮೊಮ್ಮೆ.
ಹ್ಮ್
ಬೇರೆ ಸಹ ಒಳ್ಳೆ ಮೀನಾದರೆ ಅಷ್ಟು ಆಗುದಿಲ್ಲ, ಒಂದು ಮೂವತ್ತೈದು ಕೆ ಜಿ.
ಅಂದ್ರೆ ನಿಮ್ಗೆ ಓಕೆ ಓಕೆ. ಅಂದ್ರೆ ನಿಮ್ಗೆ ಮೀನ್ ತಿಂದು ತಿಂದು ಇಷ್ಟು ಶಕ್ತಿ ಬಂದಿದೆಯಲ್ಲ?
ಹೌದು
ಮೀನ್ ತಿಂದು ತಿಂದು ತೋಳಿಗೆ ಬಲ ಬಂದುಂಟು.
ಹೌದು,
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು?
ಇದು ಹದಿನಾಲ್ಕು ವರ್ಷ ಆಯ್ತು.
ಹದ್ನಾಲ್ಕು ವರ್ಷ. ಓಕೆ, ಜೀವನ ಮಾಡ್ಬೋದು ಇದನ್ನೆಲ್ಲ ಮಾಡಿ.
ಹೌದು, ಡೈಲಿ ಅಭ್ಯಾಸ ಅಲ್ಲ.
ಹ್ಮ್. ನಿಮ್ದು ಯಾವ ಊರು?
ನಮ್ದು ಇಲ್ಲಿ ಬೀಚ್, ಬೀಚ್ ಹತ್ರ.
ಬೀಚ್ ಹತ್ರ, ಇಲ್ಲೇ ಮಲ್ಪೆ ಹತ್ರನೇ.
ಹೌದು,
ಓಕೆ. ನಾವು ಬಂದರಿಗೆ ಬಂದಿದ್ವಲ್ಲ, ಬಂದರಲ್ಲಿ ಯಾವ ರೀತಿಯಾಗಿ ಒಂದು ಮೀನನ್ನ ಮಾರುಕಟ್ಟೆಗೆ ಹೋಗೋಕೆ ತಯಾರಿ ನಡೀತಾ ಇದೆ ಅಂತ ಇಲ್ಲಿ ನೋಡ್ಬೋದು. ಅಷ್ಟು ಸುಲಭ ಅಲ್ಲ. ಇಲ್ಲಿ ಹಡಗಿಂದ ಬಂದಾಗ ಶೇಖರಣೆ ಮಾಡಿದಂತ ಮೀನುಗಳನ್ನ ಇವಾಗ ಮತ್ತೆ ಕ್ಲೀನ್ ಮಾಡಿ ಅಚ್ಚುಕಟ್ಟಾಗಿ ಮಾರುಕಟ್ಟೆಗೆ ಕೊಡ್ತಾರೆ. ಯಾಕೆಂದ್ರೆ ಇದು ತಿನ್ನೋ ವಸ್ತು, ಜೀವಂತವಾಗಿರೋಂಥ ವಸ್ತು ಇಲ್ಲಿ ಸತ್ತೋಗಿದ್ರು ಕೂಡ ಅದು ಕೊಳೆಯದ ರೀತಿ ಮೇಂಟೈನ್ ಮಾಡ್ಬೇಕಂದ್ರೆ ಅಷ್ಟು ಸುಲಭ ಅಲ್ಲ. ನೋಡಿ ಇವಾಗ ಅದು ಬೇರೆ ಫಿಶ್ ಇತ್ತು,
ಮೀನು ಗಟ್ಟಿ ಇರ್ಬೇಕು, ಹಾಗಾಗಿ ಫ್ರೆಶ್ ಇರ್ತದೆ ಹೀಗೆ ಗಟ್ಟಿ.
ಹಿಂಗೆ ಗಟ್ಟಿ ಇದ್ರೆ ಇದು ಫ್ರೆಶ್ ಅಂತ.
ಹಾಂ, ಫ್ರೆಶ್ ಇರ್ತದೆ. ಹೌದು.
ಓಕೆ, ವಾವ್, ಸೂಪರ್. ಎಷ್ಟು ಕೋಲ್ಡ್ ಇದೆ ಗೊತ್ತಾ? ಸಖತ್ತಾಗಿದೆ, ಸಖತ್ತಾಗಿದೆ ನೋಡಿ. ಬೇರೆ ಬೇರೆ ಫಿಶ್ ಇದು. ಇದು ಯಾವುದು?
ಕಾಂಡೆ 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 ರವಿ ರವಿ, ಆ ಪುಡಾಯಿ ಬರಲ್ಲ, ಪುಡಾಯಿ ರವಿ.
ಕಾಂಡಾಯ್, ಕಾಂಡಾಯ್, ಕಾಂಡಾಯ್ ಮೀನ್ ಇದು. ಇದೆಷ್ಟು ಕೆಜಿ? ಇದೆಷ್ಟು ಕೆಜಿ ಇವಾಗ?
ಇದೊಂದು
ಜಾಸ್ತಿ ಯಾವ್ದು ಹೈಯೆಸ್ಟ್ ರೇಟ್ ಫಿಶ್ ಯಾವ್ದಿದೆನಾ?
ಅಂಜಲ್ ಅಂಜಲ್ ಈಗ ಫ್ರೆಶ್ ಅಂಗಡಿ ಹತ್ರ ಅದು ಮುನ್ನೂರು ರೂಪಾಯಿ ಆಯ್ತು. ಮತ್ತೆ ಅಂಜಲ್ ಅಂಜಲ್ ಎಲ್ಲ ಇತ್ತು, ಅಂಜಲ್
ತೌಸಂಡ್ ರೂಪಾಯಿ.
ಹೌದು.
ಓಕೆ, ಒಂದೇ ಮೀನು. ಓಕೆ.
ಏ ಕಾಂಡೆ ಚಮ್ಮನ್ ಬೇಡ, ಚಮ್ಮನ್.